ಇವತ್ತು ಬೆಣ್ಣೆ ನಗರಿಗೆ ಗುಳಿಕೆನ್ನೆ ಹುಡುಗಿ ರಚಿತಾ ರಾಮ್ ಆಗಮಿಸಿದರು. ಇದರಿಂದ ಬೆಣ್ಣೆ ನಗರಿ ನಿಜವಾಗಲೂ ಕಂಗೊಳಿಸ್ತಾ ಇತ್ತು. PB ರಸ್ತೆಯಲ್ಲಿರುವ ಅರುಣಾ ಟಾಕೀಸ್ ಬಳಿ ಚೆನ್ನೈ ಎಂಬ ನೂತನ ಜವಳಿ ಮಾಲ್ ಉದ್ಘಾಟನೆ ಆಯಿತು. ಆ ಕಾರ್ಯಕ್ರಮಕ್ಕೆ ಗುಳಿಕೆನ್ನೆ ಸುಂದರಿ ಆಗಮಿಸಿದರು. ಅವರು ಉದ್ಘಾಟನೆ ಮಾಡಿದರು. ಸಾವಿರಾರು ಸಂಖ್ಯೆಯಲ್ಲಿ ರಚಿತಾರಾಮ್ ಅಭಿಮಾನಿಗಳು ಸೇರಿಕೊಂಡಿದ್ದರು. ಆಂಧ್ರ ಮೂಲದ ಚೆನ್ನೈ ಶೋರೂಮ್ ಮಾಲೀಕರಾದಂಥ ಮರ್ರಿ ಜನಾರ್ದನ್ ರೆಡ್ಡಿ, ಅವರ ಪತ್ನಿ ಮರ್ರಿ ಜಮುನಾ ರೆಡ್ಡಿ, ಅವರ ಸಹೋದರ ಮರ್ರಿ ವೆಂಕಟಾರೆಡ್ಡಿ ರಚಿತಾರಾಮ್ ಜೊತೆ ಭಾಗವಹಿಸಿ ಶೋರೂಮನ್ನು ಉದ್ಘಾಟನೆ ಮಾಡಿದರು.
ನನಗೆ ದಾವಣಗೆರೆಗೆ
ಶೋರೂಮ್ ಉದ್ಘಾಟನೆ ನಂತರ ಸಾವಿರಾರು ಜನ ಶೋರೂಮಲ್ಲಿ ಭೇಟಿ ನೀಡಿ ತಮಗೆ ಇಷ್ಟವಾದ ಬಟ್ಟೆಗಳನ್ನು ನೋಡಿ ಖರೀದಿ ಮಾಡ್ತಾ ಇದ್ದದ್ದು ನಮಗೆ ಕಂಡು ಬಂತು.
ನನಗೆ ದಾವಣಗೆರೆಗೆ ಇನ್ವೈಟ್ ಮಾಡಿದಂಥ ಈ ಒಂದು ಫ್ಯಾಮಿಲಿ, ಚೆನ್ನೈ ಸಿಲ್ಕ್ಸ್ ಅವರ ಫ್ಯಾಮಿಲಿ, ತುಂಬ thanks. ದಾವಣಗೆರೆಯಲ್ಲಿ ಅವರ ಚೆನ್ನೈ ಸಿಲ್ಕ್ಸ್ ಶಾಪಿಂಗ್ ಮಾಲ್ ಲಾಂಚ್ ಆಗಿದೆ. ಇವತ್ತು ಉದ್ಘಾಟನೆಗೆ ನಾನು ಬಂದಿದ್ದೇನೆ. ಅದ್ಭುತವಾಗಿರುವಂಥ ಒಂದು ಶಾಪಿಂಗ್ ಮಾಲ್. ಆ್ಯಂಡ್ ಈಗ ಜಸ್ಟ್ ನಾನು ಹಲವಾರು ಸಾರೀಸ್ನ ನೋಡಿದೆ. ತುಂಬ ಒಳ್ಳೆ ಕಲೆಕ್ಷನ್ಸ್. ಇದು 26ನೇ ಸ್ಟೋರ್ ಅವ್ರದ್ದು. ಆಂಧ್ರ, ತೆಲಂಗಾಣ, ಚೆನ್ನೈ ಹಾಗೆ ಮಹಾರಾಷ್ಟ್ರ. ಸೊ ಇವಾಗ ದಾವಣಗೆರೆಯಲ್ಲಿ ಫಸ್ಟ್ ಸ್ಟೋರ್ ಲಾಂಚ್ ಆಗ್ತದೆ. ಸೊ ತುಂಬ ಖುಷಿ ಇದೆ. ಇನ್ನೂ ಒಂದಷ್ಟು ಈ ಒಂದು ಚೆನ್ನೈ ಮಾಲ್ ಒಂದು ಹಲವಾರು ಕಡೆ ಲಾಂಚ್ ಆಗಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದಾರೆ. ನೆಕ್ಸ್ಟ್ ಬಂದು ರಾಯಚೂರು, ನೆಕ್ಸ್ಟ್ ಬಂದು ರಾಯಚೂರಲ್ಲಿ. ಸೊ ಮಾರ್ಚ್ 8ನೇ ತಾರೀಕು ರಾಯಚೂರಲ್ಲಿ ಲಾಂಚ್ ಆಗ್ತದೆ. ಆ್ಯಂಡ್ 10th ಬಂದು ಕಡಪದಲ್ಲಿ. ಸೊ ಒಂದಷ್ಟು ಜಾಗಗಳಲ್ಲಿ ಇವರ ಒಂದು ಬ್ಯೂಟಿಫುಲ್ ಕಲೆಕ್ಷನ್ಸ್ ಇರುವಂಥ ಚೆನ್ನೈ ಮಾಲ್ನ ಉದ್ಘಾಟನೆ ಆಗ್ತದೆ. ಆ್ಯಂಡ್ ಇವತ್ತು ಇನ್ನೊಂದು ಏನು ಅಂದರೆ, ನನಗೆ ಸರ್ಪ್ರೈಸ್ ಅಂತ ಅನ್ಸಿದ್ದು, ಏನೇ ಎಷ್ಟು ಯಾವುದು ಫ್ಯೂ ಕಲೆಕ್ಷನ್ಸ್, ಹಾಂ, ಎಲ್ಲ ಕಲೆಕ್ಷನ್ಸು 99 ರೂಪಾಯಿಗೆ ಸ್ಟಾರ್ಟ್ ಆಗುತ್ತೆ, 99 ರುಪೀಸಿಗೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಯಾರು ಬಂದು ಶಾಪ್ ಮಾಡುವಂಥ ಒಂದು ಜಾಗ, ವೆರಿ ಅಫೋರ್ಡಬಲ್. ಇದು ವೆರಿ ಸರ್ಪ್ರೈಸಿಂಗ್ ನನಗೆ. ಇವತ್ತು ಒಂದೇ ದಿನ ಅಂತ ಅಂದ್ಕೊಂಡೆ ನಾನು ಇದು ಒಂದು ಆಫರ್ ಅಂತ ಇರೋದು, ಬಟ್ ಇಲ್ಲ, ಇದು ಪ್ರತಿದಿನ ಅಂತ ಈ ಆಫರ್. It's very nice. And ಈ ಒಂದು ಫ್ಯಾಮಿಲಿಗೆ, ಈ ಒಂದು ಶಾಪ್ಗೆ ಹಲವಾರು ಶಾಪ್ಗಳು ಇನ್ನೂ ಒಂದಷ್ಟು ಬರಲಿ ಆ್ಯಂಡ್ ಒಳ್ಳೆಯದಾಗಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವರು ಮೂಲತಃ ಆಂಧ್ರದವರು, ಸೊ తెలంగాణదವರು. ఏమైనా మాట్లాడతారా? అరే, పర్వాలేదు.
ಸೊ ಇವರು ಈ ಒಂದು ಫ್ರಾಂಚೈಸಿನ ಓನರ್ ಮಲ್ಲಿಕಾರ್ಜುನ ಅವರು. ಸರ್, ನೀವೇನಾದ್ರೂ ಮಾತಾಡಿ. Mic over to.